ನಮಸ್ತೆ ಆತ್ಮೀಯರೇ, ವರಮಹಾಲಕ್ಷ್ಮಿ ಹಬ್ಬ ಯಾವಾಗ? ಅದರಲ್ಲೂ 2025ರಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಆಚರಣೆ ಯಾವಾಗ ಮಾಡಬೇಕು? ಅದರಲ್ಲೂ ಈ ವರ್ಷದ ಕ್ಯಾಲೆಂಡ್ರಲ್ಲಿ ಎರಡೆರಡು ದಿನಾಂಕವನ್ನು ಸೂಚಿಸ್ತಾ ಇದೆ. ಹಾಗಾಗಿ ಬಹುತೇಕ ನಮ್ಮ ಎಲ್ಲರಿಗೂ ಒಂದು ಗೊಂದಲನೇ ಉಂಟಾಗಿದೆ. 1ನೇ ತಾರೀಕು ಮಾಡೋದು ಸಮಂಜಸ ಅಥವಾ 8ನೇ ತಾರೀಕಿಗೆ ಮಾಡೋದು ಸಮಂಜಸ ಅಂತ. ನಮ್ಮ ಗುರುಗಳು ಹೇಳಿದ ಹಾಗೆ 8ನೇ ತಾರೀಕು ಸಮಂಜಸವಾದದ್ದು. ಯಾಕಂದರೆ 1ನೇ ತಾರೀಕು ಬಂದು ನಮಗೆ ಅಷ್ಟಮಿ ತಿಥಿ ಇರೋದ್ರಿಂದ ವರಮಹಾಲಕ್ಷ್ಮಿ ಹಬ್ಬ ಆಚರಣೆ ಅಷ್ಟು ಸೂಕ್ತವಲ್ಲ. ಅದೇ 8ನೇ ತಾರೀಕಿಗೆ ಪೌರ್ಣಮಿ ತಿಥಿ ಇರೋದ್ರಿಂದ ವರಮಹಾಲಕ್ಷ್ಮಿ ಹಬ್ಬ ಆಚರಣೆ ಮಾಡ್ಬೋದು ಅಂತ ನಮ್ಮ ಗುರುಗಳು ಸಹ ತಿಳಿಸಿದ್ದಾರೆ. ಯಾರೆಲ್ಲ ಈ ಗೊಂದಲದಲ್ಲಿದ್ದೀರಿ ಅವರಿಗೆ ಉತ್ತರ 8ನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬ ಆಚರಣೆ ಮಾಡಿ ಅಂತ ಈ ಮೂಲಕ ತಿಳಿಸ್ತಾ ಇದ್ದೀನಿ. ಹಾಗೆಯೇ ಎಲ್ಲರಿಗೂ ಆ ಲಕ್ಷ್ಮೀ ಕೃಪಾ ಕಟಾಕ್ಷ ಇರಲಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು.